ನಮಸ್ಕಾರ, ನಾನಿದಿನ ಮಾವಿನಕಾಯಿನ ತಗೊಂಡು ಮಸ್ಕಾಯಿ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಅಪರೂಪವಾಗಿ ಮಾಡುವಂಥ ಅಡುಗೆ ಇದು. ಬಿಸಿ ಅನ್ನಕ್ಕೆ ಈ ಮಸ್ಕಾಯಿ ಹಾಕಿ ಅದಕ್ಕೆ ನಂಚ್ಕೊಳ್ಳೋಕ್ಕೆ ಸೌತೆಕಾಯಿ, ಈರುಳ್ಳಿ, ಹಪ್ಪಳ, ಸಂಡಿಗೆ ಇದ್ದರೆ ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಹುಳಿ ಮಾವಿನಕಾಯಿ, ಒಂದು ಬಾದಾಮಿ ಟೊಮೊಟೊ, ಒಂದು ಈರುಳ್ಳಿ, ಖಾರಕ್ಕೆ ಹಸಿಮೆಣಸು, 10 ಬೆಳ್ಳುಳ್ಳಿ ಹೆಸಳು, ಕರಿಬೇವು, ಹಾಗೆ ಅರ್ಧ ಬೌಲು ತೊಗರಿಬೇಳೆನ ನಾನು ಒಂದು ಕಾಲು ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ನೆನೆಸಿರುವ ತೊಗರಿಬೇಳೆನ ತೊಳೆದು ಹಾಕಿದ್ದೀನಿ. ಒಂದು ಕಪ್ಪಷ್ಟು ನೀರು ಹಾಕೋಣ, ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಹೆಚ್ಚಿರುವ ಮಾವಿನಕಾಯಿ, ಟೊಮೊಟೊ, ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿನ ಹಾಕ್ತಾ ಬರೋಣ. ಪುನಃ ಅರ್ಧ ಲೋಟದಷ್ಟು ನೀರು ಹಾಕೋಣ. ಹಾಗೆ ರುಚಿ ಮತ್ತು ಪರಿಮಳಕ್ಕೆ ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಈಗಲೇ ಕುಕ್ಕರ್ ಮುಚ್ಚಳ ಹಾಕೋದು ಬೇಡ, ಒಂದು ಕುದಿ ಬರೋವರೆಗೆ ಬಿಡೋಣ. ಈಗ ಕುದಿ ಬಂತು. ಕುಕ್ಕರ್ ಮುಚ್ಚಳ ಮುಚ್ಚಿ 4 ವಿಷಲ್ ಕೂಗ್ಸೋಣ. ಬೇಳೆ ಚೆನ್ನಾಗಿ ಬೇಯಬೇಕು. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ, ಆದರೆ ಸ್ಮ್ಯಾಶ್ ಮಾಡಬೇಕು. ಅದು ಚೆನ್ನಾಗಿ ಕರಗಿ ಸಮರಸ ಆಗಬೇಕು. ಈಗ ಪುನಃ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಮತ್ತೆ ಸ್ಮ್ಯಾಶ್ ಮಾಡ್ತಾ ಹೋಗೋಣ. ಮಸ್ಕಾಯಿ ಯಾವತ್ತೂ ತೀರಾ ನೀರು ಆಗಬಾರ್ದು, ತೀರಾ ದಪ್ಪನೂ ಇರಬಾರ್ದು, ಹದವಾಗಿರಬೇಕು. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಯಾವಾಗಲೂ ಕಲ್ಲುಪ್ಪೇ ಹಾಕಬೇಕು, ರುಚಿ ಜಾಸ್ತಿ. ಈಗ ಕುದಿಯೋಕೆ ಬಿಡೋಣ. ಯಾವುದೇ ಸಾಂಬಾರು ಸಾರು ಆದರೂ ಅಷ್ಟೇ, ಅದು ಚೆನ್ನಾಗಿ ಕುದಿಬೇಕು. ಅಂದರೆ ಬಿಳಿ ನರೆ ಹೋಗೋವರೆಗೂ, ಇಲ್ಲಾಂದರೆ ಹಳಸುತ್ತೆ, ಹಾಗೆ ರುಚಿ ಸಹಿತ ಜಾಸ್ತಿ. ಈಗ ಕುದ್ದಾಯಿತು, ಗ್ಯಾಸ್ ಆಫ್ ಮಾಡೋಣ, ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೌಟು ಇಟ್ಟಿದ್ದೀನಿ. ಕರಿಬೇವಿನ ಹೆಸಳು ಹಾಗೆ ಒಣಮೆಣಸು ಹಾಕಿದ್ದೀನಿ. ಕಡಲೆಬೇಳೆ ಗಾತ್ರದ ಹಿಂಗೆ ಹಾಕಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕೋಣ. ಯಾವಾಗಲೂ ಕೊಬ್ಬರಿ ಎಣ್ಣೆ ತುಂಬ ಟೇಸ್ಟ್ ಜಾಸ್ತಿ ಒಗ್ಗರಣೆಗೆ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಜೀರಿಗೆನೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾ ಹೋಗೋಣ. ಈಗ ಜೀರಿಗೆ ಫ್ರೈ ಆಯಿತು. ಅರ್ಧ ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳು ಅಷ್ಟೇ ಚೆನ್ನಾಗಿ ಚಟಪಟಾಗಿಟ್ಟಿದ್ರೆ ಅಡುಗೆ ರುಚಿ ಜಾಸ್ತಿ. ಈಗ ಸಾಸಿವೆ ಕಾಳು ಫ್ರೈ ಆಯಿತು. ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಒಗ್ಗರಣೆಗೆ ಹಾಕೋಣ. ಹಾಗೆ 2 ನಿಮಿಷದಷ್ಟು ಈರುಳ್ಳಿನ ಬಾಡಿಸೋಣ. ಈರುಳ್ಳಿ ಫ್ರೈ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ಪಾತ್ರೆಗೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ರುಚಿ ರುಚಿಯಾದ ಮಸ್ಕಾಯಿ ರೆಡಿ ಆಯಿತು. ಬಹಳ ಪರಿಮಳ ಇರುತ್ತೆ, ರುಚಿ ಸಹಿತ ಡಿಫ್ರೆಂಟ್ ಆಗಿರುತ್ತೆ. ಮಾತ್ರ ಕಲಿಸ್ಕೊಳ್ಳೋದಲ್ಲದೆ ಎಲ್ಲ ಥರದ ರೊಟ್ಟಿಗೆ ಹಾಗೆ ರಾಗಿ ಮುದ್ದೆಗೆ ಸಹಿತ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ನೀವು ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.